ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬಿ ಆರಾಮಿದ್ದೇವೆ ನೋಡ್ರಿ. ಇವತ್ತು ಯಾಕಮ್ಮ ಈಗ ಎಲ್ಲರೂ ರೆಡಿಯಾಗಿ ನೋಡ್ರಿ ಇವತ್ತು ಹಬ್ಬ ಮಾಡಕ್ಕಂತ ಹೇಳಿ ನಮ್ಮ ಚೆನ್ನಮ್ಮ, ಸಮೃದ್ಧಿ, ಸಮೂ ನಾವು ಎಲ್ಲರೂ ರೆಡಿ ಆಗಿದ್ದೇವ್ರಿ. ಅವರ ಫೋಟೋ ತೆಕ್ಕೋತಾರಂತ್ರಿ ನಮ್ಮ ಚೆನ್ನಮ್ಮ ಅವರು. ಅದಕ್ಕೆ ಯಾಕಂದ್ರೆ ಈಗ ಹಿರ್ಕಲ್ ಸೀರೆ ಉಡ್ಸೀನಿ ರೀ ಆಕಿಗೆ. ಅದಕ್ಕೆ ಇರ್ಕಲ್ ಸೀರೆ ಮೇಲೆ ಒಂದೆರಡು ಶಾರ್ಟ್ ವಿಡಿಯೋ ಮಾಡ್ತೀನಿ ರೀ ಆಕಿ ನಾವು. ಮತ್ತು ಒಂದು ಸ್ವಲ್ಪ ಫೋಟೋ ಅದು ತೆಗಿಲಕತ್ತಾಳ್ರಿ, ಅದಕ್ಕೆ ಫೋಟೋಸ್ ತೆಗಿತೀನಿ. ಮತ್ತು ಫ್ರೆಂಡ್ಸ್, ನಮ್ಮ ಚೆನ್ನಮ್ಮ ಉಟ್ಟಿರೋಂಥ ಇರ್ಕಲ್ ಸೀರೆ ಒಳಗೆ ಯಾವುದೇ ಕಲರ್ಸ್ ಬೇಕಂದ್ರೆ ಭೀ ನಮ್ಮಲ್ಲಿ ಸಿಗ್ತಾವ್ರಿ. ಇರ್ಕಲ್ ಸೀರೆ ನೋಡ್ರಿ ಎಷ್ಟು ಸಾಫ್ಟಾಗಿ ಎಷ್ಟು ಚಂದ ಕುಂತು ನೋಡ್ರಿ ಆಕಿಗೆ. ನೋಡ್ರಿ, ಹ್ಞೂ ಎರಡು ಪದ್ರ ಮಾಡಿ ಉಡ್ಸೀನಿ ರೀ ಆಕಿಗೆ ಸೀರೆ ನಾನು. ಅಂದ್ರೆ ಭೀ ನೋಡ್ರಿ ಎಷ್ಟು ಮಸ್ತ್ ಕುಂತು ರೀ ಸೀರೆ ಅಂತೂ. ಇರ್ಕಲ್ ಸೀರೆ ರೀ, ಸೆರಗ ಇದು ರೇಷ್ಮೆ ಬರ್ತದೆ ರೀ. ಇದು ಇದು ಸೆರಗ ರೇಷ್ಮೆ ಬರ್ತದೆ ರೀ, ಇರ್ಕಲ್ ಸೀರೆ ರೀ. ಈ ಇರ್ಕಲ್ ಸೀರೆ ಒಳಗೆ ಬೇಕಂತಂದ್ರೆ ಭೀ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ರೀ. ಆ ನಂಬರ್ಗೆ ನಿಮ್ಗೆ ಯಾವುದೇ ಇರ್ಕಲ್ ಸೀರೆಗಳು ಬೇಕಂತಂದ್ರೆ ಭೀ ಫೋನ್ ಮಾಡಿರಿ, ಬುಕ್ ಮಾಡ್ಕೊಂಬಿಡ್ರಿ. ನೀವು ಹಳ್ಳಿ ಒಳಗಿರ್ರಿ, ಸಿಟಿ ಒಳಗಿರ್ರಿ, ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೇವೆ ರೀ.
ನಂಗ
ಮತ್ತು ನಾನು ಹಾಕೊಂಡಿರೋಂಥ ಇದು ಫೈಲ್ ಪ್ರಿಂಟ್ ಸೀರೆ ರೀ ಇದು.
ನಂಗೆ ನಂಗ ಬರ್ತೇನೆ.
ಇದ್ರೊಳಗೆ ಭೀ ಸೀರೆಗಳ ನಮ್ಮ ಬ್ಲ್ಯಾಕ್ ಅವ ರೀ. ಹ್ಞೂ ಇದ್ರೊಳಗೆ ಇದು ಫೈಲ್ ಪ್ರಿಂಟ್ ಸೀರೆ ರೀ. ಇವತ್ತು ನಾನೇನು ಉಟ್ಕೊಂಡಿನಲ್ರಿ, ಇದ್ರೊಳಗೆ ಬೇಕಂದ್ರೆ ಭೀ ನಮ್ಮ ಬ್ಲ್ಯಾಕ್ ಸಿಗ್ತಾವ್ರಿ ಸೀರೆ. ಇಲ್ಲಿ ನೋಡ್ರಿ, ಈ ರೀತಿ ಸೆರಗ್ ಬರ್ತದೆ ರೀ. ಮತ್ತು ಆಲ್ ಓವರ್ ಇಂಡಿಯಾ ಫ್ರೀ ಶಿಪ್ಪಿಂಗ್ನಾಗ ಕಳಿಸ್ಕೊಡ್ತೇವೆ ರೀ.
ಈ ರೀತಿ ಬರ್ತದೆ. ಈಗ
ಬರೀ ನೀವು ಸೀರೆ ಪೇಮೆಂಟ್ ಅಷ್ಟೇ ಪೇ ಮಾಡಿದ್ರೆ ಸಾಕ್ರಿ, ನಾವು ನಿಮ್ಮ ಮನೆ ಬಾಗಿಲಿಗೆ ಸೀರೆಗಳು ತಲುಪಿಸ್ತೇವೆ ರೀ. ಇವತ್ತು ನಾನು ಹಾಕೊಂಡಿರುವಂಥ ಸೀರೆ ಆಗಿರ್ಬೋದು ಅಥವಾ ನಮ್ಮ ಚೆನ್ನಮ್ಮ ಹಾಕೊಂಡಂಥ ಸೀರೆ, ಮೈಸೂರು ಸಿಲ್ಕ್ ಸೀರೆ, ಎಲ್ಲ ಸೀರೆನೂ ಸೇಲ್ ಮಾಡ್ತೀನಿ ರೀ. ನಿಮ್ಗೆ ಯಾವುದೇ ಸೀ ಥರದ ಸೀರೆಗಳು ಬೇಕಂತಂದ್ರೆ ಭೀ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ.
ಸೇಲ್ ಮಾಡ್ತೀವಿ.
ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಲ್ರಿ, ಆ ನಂಬರ್ಗೆ ಪಟ್ ಅಂತ ಫೋನ್ ಮಾಡಿ ಬುಕ್ ಮಾಡ್ಕೊಂಬಿಡ್ರಿ. ನೋಡ್ರಿ ನಮ್ಮ ಸಮೃದ್ಧಿ ನೋಡ್ರಿ, ದಾರ ಬಿಡು. ಹ್ಞೂ ಹಾಯ್ ಮಾಡು.
ಉಂಗಿನ ಸುಂಗಿನ
ಈಗ ನೋಡ್ರಿ ನಮ್ಮ ಸಮೃದ್ಧಿ, ನಮ್ಮ ಚೆನ್ನಮ್ಮ, ನಮ್ಮ ಸಮೂ ನೋಡ್ರಿ ಯಾವ ರೀತಿ ಕಾಣತ್ತಾರ. ಸೆರಗ್ ತಗೋ ಮುಂದೆ, ಕೈ ಬಿಡು, ಇದು ಸಿ ನಿಲ್ಗಿ ಬಿಡು, ನಿಲ್ಗಿ ತಳ ಬಿಡು ಆಕಮು. ಹ್ಞೂ
ಮಮ್ಮಿ
ನೋಡ್ರಿ ಹೆಂಗೆ ಕಾಣಿಸಕತ್ತಾರ ನೋಡ್ರಿ ಇವ್ರ.
ಮಮ್ಮಿ
ಹ್ಞೂ ಹಾಡ ಆಡಲಾಗ್ಯಾರ, ಹಾಡ ಹಾಡತ್ತಾಳ ಏನಿಂದ್ರಿ ಈಗ ನಿನ್ನಿಂದ್ರ ಚಂದ ಅಲ್ಲಿ ನೋಡ್ರಿ.
ಹ್ಮ್
ಇವತ್ತ ನಮ್ಮ ಮಕ್ಕಳು ಎಷ್ಟು ಮಸ್ತ್ನೇ ರೆಡಿ ಆಗ್ಯಾರಿ ಹಬ್ಬ ಮಾಡಕ. ಸೆರಗ್ ತಗೋ ಮುಂದೆ. ಹ್ಞೂ ಅವ ಅವ ನೋಡ್ರಿ ನಮ್ಮ ಚೆನ್ನಮ್ಮ ಹೆಂಗೆ ಕಾಣಕತ್ತಾಳ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸಮೂನು ನೋಡ್ರಿ ರೆಡಿಗೆ ನಾವು ಹೊಸ ಹೊಸ ಅಂಗಿ ಹಾಕೊಂಡ
ಮಮ್ಮಿ ನಾನು ಹಂಗೆ ಕೂದು ನಾನು ನಾನು ಹಂಗೆ ನಡಿ ಮಮ್ಮಿ ಅರ್ಧ ಬಾಸೆ ಅರ್ಧಾಗ
ಹಾಕೊಂಡಿದ್ದಲ್ಲ ಪು ನೀನು ಹೊಸ ಅಂಗಿ. ಹ್ಞೂ ಹ್ಞೂ ನಡ್ರಿ ಕಾಕ ನಡಿ.
ಕೋದಾಗ ಮಮ್ಮಿ ಹೋದಾಗ
ಹಾಯ್, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಹ್ಞೂ ಬಾ ಬಾ ಬಾ,
ಮಮ್ಮಿ ಹೋದಾಗ
ಬೀಳ್ತಾವಳ ಸಮೃದ್ಧಿ.
ಹೋದಾಗ
ಕುಂದ್ರು, ಹ್ಞೂ ತಳ ಕುಂದ್ರು, ತಳ ಕೊಡಮ್ಮ ನೀ. ಈಗ ನೋಡ್ರಿ ದೀಪ ಹಚ್ಚಕತ್ತಿದೆವು, ತಳ ಕೊಡಮ್ಮ ಸಮೃದ್ಧಿ ನೀನು. ಈಗ ಇಲ್ಲಿ ಹೊರಗೆಲ್ಲ ಇಡಾಕ. ಹ್ಞೂ ನೀ ದೀಪಾವಳಿ ನೀ ಬರ್ಬೇಡ, ಅಲ್ಲೇ ಕುಂದ್ರು ಸಾಕು,
ಹಂಗೆ ಬತ್ತೆ ಕಳಿಸ್ತೀವಿ ಗೊತ್ತಾದಿ.
ನೀ ಅಲ್ಲೇ ಕುಂದ್ರಮ್ಮ.
ಮಮ್ಮಿ ಬೋಲ್ ಅಲೋಕಿ.
ಹ್ಮ್
ಏ ದೂರ ಬತ್ತಿ ಕೆಲಸ ಹತ್ರ ಅವ್ರು.
ಅಮ್ಮ ಒಂದ್ಸರಿ ಒಂದ್ ವಿಡಿಯೋ ಕಡಿ ಮಾಡು. ಈಗ ನೋಡ್ರಿ ದೀಪ ಹಚ್ಚಿಟ್ಟೇವ್ರಿ. ದೀಪ ಹಚ್ಚಾಗ್ಯದ್ರಿ. ಈಗ ಪಟಾಕಿ ಹೊಡಿತಾರಂತ್ರಿ ಅವ್ರ. ನಮ್ಮ ಸಮು ಮತ್ತು ಅವ್ವ ಅಂತಂದ್ರೆ ಬಾಂಡೆ ತಿಕ್ಲಿತ್ತಾಳ್ರಿ. ನಮ್ಮ ಸಮು ಮತ್ತು ನಮ್ಮ ಚೆನ್ನಮ್ಮ ಪಟಾಕಿ ಹೊಡಿತಾರಂತ್ರಿ. ಈಗ ಪಟಾಕಿ ಹಚ್ಕೊಡ್ತೀನಿ ರೀ ಅವ್ರಿಗೆ. ನೋಡ್ರಿ ದೀಪಗಳ ಈಚೆ ಕಡೆಗೆ ಮತ್ತು ಆಚೆ ಕಡೆಗೆ ಲೈನ್ಸೆ ಹಚ್ಚಿ ಇಟ್ಟೇನ್ರಿ.
ಮಮ್ಮಿ.
ಹೋಗಲ್ಲ.
ಸಮೃದ್ಧಿ ಹ್ಮ್ ಪಟಾಕಿ ಹಚ್ಚಲತ್ರಲ್ಲವ ನೀವು?
ಏನ್ ಮಾಡ್ಲತ್ತಿದಿ?
ಹಚ್ಚಲತ್ತೀನಿ ಗಿಡ ಹಚ್ಚ
ಗಿಡ. ಯಾವುದು ಸರಿ
ಅಲ್ಲ ಅಲ್ಲೇ ನಿಂದ್ರಲ್ಲ.
ಹಡ.
ಈ ಹೊಸ ಹೊರ ಬಂದಲ್ಲ ಯಾಕೋ.
ಇದು ಸಮೃದ್ಧಿ ಇಲ್ಲಿ ಬಾ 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 ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ.
ಹೋಗು ಹೋಗು.
ನಮ್ ಸಮೃದ್ಧಿ ಸಮೂಹ ಅಂತ ಅಂಜಿ ಹೋಗ್ಲತ್ತಾರ್ರಿ ಅವ್ರು.
ಸಮೃದ್ಧಿ ಆಗ್ತಿದೆ ಆಕಿ.
ಆಕಿ ಮಾನ್ ಕೈ ಸುಟ್ಟತಲ್ಲ ಸುರ್ಸುರ್ ಬತ್ತಿಗೆ.
ಮಮ್ಮಿ ಸುಸ್ಸು ಬರ್ತೀನೋ. ಮಮ್ಮಿ ಮಮ್ಮಿ
ಹಾತ್ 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 ಹಾತ್
ಹೋಡು.
ನೋಡಿಗ ಅಲ್ಲಿ ಓಡ್ ಹೋದ್ನಿ.
ಇನ್ನ ಒಲ್ಲಿದ್ದದು ಅದಕ್ಕೆ ಹಡೆ ತೆಗಿ.
ನೀ ತೆಗೀರಿ, ಪಪ್ಪ ಹಚ್ತಾನ ಈಗ ಮತ್ತೆ. ಪಪ್ಪ ಬಂದ್ರ ಪಪ್ಪ ಸುರ್ಸುರ್ ಬತ್ತಿ ಹಚ್ಚಮ್ರಿ.
ಇನ್ನ ಒಂದು ಹಜ್ಜು. ನಾ ಹಿಡಿತೇನೆ.
ಅಲ್ಲಿ ಬರ್ರಿ ಒಳಗೆ ಹಚ್ಚಮ್ ಸುರ್ಸುರ್ ಬತ್ತಿ.
ಯಾವ್ದೊಂದು ತಗೋದೆ ಆಟ ಬಂದ್.
ಅದು ಹಾರಿದ ಹಾರಲ್ಲ ಹಿಂಗೆ ಸರಿ. ಸಮೃದ್ಧಿ ಸುರ್ಸುರ್ ಬತ್ತಿ ಹಚ್ಕೊಡಮ್ಮ ಹೇಳ್ತಾ. ಸಮೃದ್ಧಿ ಸುರ್ಸುರ್ ಬತ್ತಿ ಹಚ್ಕೊಳ್ಳಿ ಅಮ್ಮ ನಿಂಗ.
ಕದಮ್ ನಿನಗೆ. ಮಮ್ಮಿ ತುಂದದೆ. ಹೇ ನಾ ಹಚ್ಚುತ್ತೀನಿ.
ಸಮ್ಮು ಸರಿ ಕಣ್ಣಾಗ ಬೀಳ್ತಿ ಕಡೆ ಸರಿ ಇದು.
ಹ್ಮ್
ಬಾ ಅಮ್ಮ ಸಮೃದ್ಧಿ ಇಲ್ಲಿ ಬರ್ರಿ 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 ಇಲ್ಲಿ ಬಾ.
ಹಿಡಿ ಹಿಡಿ ಹಿಡಿ. ಹಿಡಿ, ಕೈ ಹಿಡ್ಕೊ, ಕೈ ಹಿಡ್ಕೊ.
ಹ್ಮ್
ಹೋಗ್ ಹೋಗ್. ಹಿಡಿ ಹಿಡಿ. ಹೋಗಿ, ಕೈ ಹಿಡ್ಕೊ.
ಬಾ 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 ಬಾ.
ಸುತ್ತ ಬರಮ್ಮ.
ಹ್ಮ್ ಖಾಲಿ ಆಯ್ತು. ಸರಿ ಸಮು ಸರಿ ಆಗಿನ ಬಲ್ಲಿ
ಅಜ್ಜಿ ನೀನೇ ಹಿಡಿತೇನು?
ಹೋಗ್, ಕಾಸು ಕೊಡು.
ದೂರ ಕೊಡು ದೂರ ಕೊಡು. ಹ್ಞೂ ಹಿಡ್ಕೊಮ್ಮ ಸಮೃದ್ಧಿ. ಲೈಟ್ ಒಂದು ಹೋದ್ರು ನಂಬಲ್ಯಾಕ ಕತ್ತಲಾಗ್ಬಿಟ್ಟದ. ಇಲ್ಲಿ ನೋಡ್ರಿ ಇವತ್ತು ನಮ್ಮ ಗೌರಿ ಕರು ಹಾಕ್ಲತ್ತಾಳ್ರಿ. ನಾನು ನಿನ್ನೆ ಮೊನ್ನೆ ಅಷ್ಟೇ ಹೇಳಿದ್ರಿ, ಒಂದು ಎರಡು ಮೂರು ದಿವಸದಾಗ ನಮ್ಮ ಗೌರಿ ಕರು ಹಾಕ್ಬೋದು ಅಂತೇಳಿ. ಇವತ್ತು ನಮ್ಮ ಗೌರಿ ಕರು ಹಾಕತ್ತಾಳ್ರಿ.
ಯಪ್ಪಾ.
ಇಲ್ಲಿ ನೋಡ್ರಿ ಕರು ಅಂತೂ ಬಂದೇ ಬಿಡ್ತ್ರಿ. ಈಗ ನಾವಂತೂ ಫುಲ್ ಖುಷಿ ರೀ. ಯಾಕಂದ್ರೆ ಹೋದ ಸರ್ತಿ ಭಾಳಷ್ಟು ಕಷ್ಟಪಟ್ಟಿವ್ರಿ ನಮ್ಮ ಗೌರಿ ಕರು ಹಾಕ್ಬೇಕಾದ್ರೆ ಡಾಕ್ಟ್ರಿಗೆಲ್ಲ ಕರ್ಸಿದ್ದೆವು.
ಊದ್ ಕಿವಿ ಅದು ಊದ್ರಿ, ಇದು ತೆಗಿ.
ಈ ಸರ್ತಿ ಯಾವುದೇ ಕಷ್ಟ ಇಲ್ರಿ, ಒಂದು ಒಂದು ಹತ್ತು
ಗೌರಿ ಅಲ್ಲವ.
ಕಿವಿ ಒರ್ಸುದ್ರಿ. ಸರಿ ಅಮ್ಮ ಸಮೃದ್ಧಿ.
ನಿಮಿಷನೂ ಹತ್ತಲೇ ಇಲ್ರಿ ಗೌರಿ ಕರು ಹಾಕ್ಬೇಕಂತಂದ್ರೆ. ಈಗ ಯಜಮಾನ್ರು ನೋಡ್ರಿ ಎಲ್ಲ ಇದು ಮಾಡ್ಲಕತ್ತಾರ.
ಕಿವಿ ಜಾಡ್ಸೂದ್ರಿ.
ಅದ್ರ ಶೇರೇನು ಮಾಡಿತ್ತಪ್ಪ ನಾವು.
ಹೋದ್ರ ಭಾಳ ಹೈರಾಣಾಗಿತ್ತು, ಅದು ಭೀ ಭಾಳ ಹೈರಾಣಾಗಿತ್ತು. ಹ್ಞೂ ಬಂತು. ದೀಪ ಹಚ್ಚ ಬಚ್ಚ ನಮ್ಮ ಜಗಲಿ ಮ್ಯಾಗ. ಎರಡು ದಿನ ಕಡೆ ಹಚ್ಚಂಗೆ.
ಅಪ್ಪ ತನ್ನ ಬತ್ತು.
ఏంದ
ನಾವು ಏ ಎಣ್ಣೆ ಅದ.
ಕುರ ಕಡೀರಿ.
ಎಳಗೇನು ಕಡೆ ಎಳಗೇನು.
ಹಾಂ ಏ ಕಡಿಬೇಕು. ಹ್ಞೂ ಒಂದು ಸ್ವಲ್ಪ ಕಡೀರಿ.
ನಾನು ಉಗುರೇ ಅಲ್ಲ ಬಾಲೆ.
ನನಗಿಲ್ಲ.
ಜರ ಅವೇನು ಎಳಕಿರ್ತಾವ, ಅಲ್ಲೇನು ಬಕ್ಕಳು ಕಡಿತಾರ.
ಬಾಲೆ ಬಾ.
ನನಗಿಲ್ಲ.
ಸ್ವಲ್ಪ
ಯಾಕೆ ಸಮೃದ್ಧಿ ಪಾಪ ಬತ್ತವ ಮನಿಗೆ?
ಸ್ವಲ್ಪ ಮುಂದಿನ ಕಡೆಗೆ ಹೋಗ್ತೀವಿ. ಹ್ಞೂ.
ಒಂದ ಇಟ್ಟಿಟ್ಟು ತುಕಡಿ. ಹ್ಞೂ
ಹ್ಞೂ ಕಡಿ.
ಆ ತಾಯಿ ಮುಂದೆ ಹಾಕ್ರಿ ಈಗ ಅದಕ್ಕೆ.
ಕಡಿ ಮತ್ತೆ.
ಅಂಜಿಕೆ ಹೊಂಟದ ಹಂಗೆ.
ನಾಲ್ಕು ಕಡಿ. ಎಳಕ ಕಡಿಬೇಕು ಹಿಂಗ. ಹ್ಞೂ ಕಡಿ ಹಿಂಗ. ಅದು ಕೈ ಜಾರಕತ್ತ ಕಡಿ. ಕಡಿ ನಾವು. ಕಡಿ ಚಂದ ಸವ ಕಡಿ. ಕಡ.
ಇವ ನೀ ತಡನೇ ಆಗಿಲ್ಲ ಈ ಸರ್ತಿ. ಎಣ್ಣೆ ಈಗ ತಂದು ಕಟ್ಟಿನ ಅಲ್ಲಿದು.
ಅದು ಫಾದರ್ ಸಹ ಒಂದ್ಸಲ ಟ್ಯಾಕ್ಟ್ರಿನ ತರ ಮುಂಚೆ ಅಲ್ಲಿ ಕಡ್ಕೊಂಡು ಬಿದ್ದಿರ್ತಾರ.
ಹ್ಞೂ
ಕಂಬದ ಬಲ್ಲಿ ಆಡಿ ಬಿದ್ದ.
ಹ್ಞೂ ಕರ ಚಂದದ.
ಅಯ್ಯೋ ಕೇಕಲ್ಲ.
ಸಾಯಲ್ಲ ಸಾಯಲ್ಲ.
ಹ್ಞೂ
ಅದು ಕಡದಿ ಹೊಸು ಕಡದಿ ನಾಲ್ಕು ಕದ ಕಡಿ ಕದ ಕಡಿದಿಲ್ಲ.
ನಾಲ್ಕಕ್ಕ ಕಟ್ರಿ ನಾಲ್ಕಕ್ಕ.
ಅದು ಕಡಿದಿಲ್ಲ ನೋಡೋದಕ್ಕೆ.
ಯಪ್ಪ ಪಾಪ ಬಂತು ಸಮೃದ್ಧಿ ನಮ್ಮ ಮನೆಗೆ. ಪಾಪ ಬಂತಲ್ಲ ಅಮ್ಮ?
ಎಷ್ಟಾರ ಇವತ್ತು.
ಮಮ್ಮಿ, ಅದು ಒಳಗೆ ಹಾಕಲಿಲ್ಲ.
ಹಾಂ ಬೆಸ್ತಾರ. ಹ್ಞೂ
ಹ್ಮ್ ಹೇಳು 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 ಹೇಳು.
ತಂಬ ಅದಕ್ಕೆ ಈ ಕಡೆ.
ಎಂಟು ಮಕ್ಕಳದ ಇದ್ರದು, ಎಂಟು ಮಕ್ಕಳ ತಾಯಿ ಅದು.
ಹ್ಞೂ
ಅವ್ರ ಅದೇ ನಾಲ್ಕನೇ ದಿನ ಅಂದಾರ.
ಈಗ ನಮ್ಮ ಮನೆಗೆ ಬಂದು ನಾಲ್ಕು ಆಯ್ತಾನ, ಐದನೇದಿದು.
ಅದು ಇದು ಮೂರನೇ.
ನಮ್ಮ ಮನೆಗೆ ಒಂದ್ ಬಿಟ್ಟಿನಿ.
ಹ್ಞೂ
ಇವ್ವ.
ನಂಬಲ್ಲಿ ನಾಲ್ಕನೇದಿದು.
ಆ ತಂದಿದ್ದು ಹೇಳುದು.
ಎಣ್ಣೆ ಅದಲ್ಲ.
ನೀನೇ ನೋಡ್ದಲ್ಲ ಹೆಂಗ್ ನೋಡ್ರಿ.
ಇಲ್ಲ, ನಾ ಎಣ್ಣೆ ಬಿಡಿದ್ದೀನಿ.
ಇದು ಆಕಳ ಇಲ್ಲತ್ತದ, ಇದು ಮಾಡ್ಲತ್ತಾರ ಹೇಳ್ರಿ.
ಬಿಡ್ತಾವ ಅವು.
ಹಾ ರೀ.
ಎಣ್ಣೆ ಇಲ್ಲ, ಹೋರಿ ಇಲ್ಲ.
ಹೋರಿ ಅದ ಹೋರಿ. ಹಾಂ,
ಮಣ್ಣು ತುಂಬ ಅದ್ರಿ.
ಆ ಊರು ಕಡ್ದ್ರಿ.
ಗಾಲಿ ತೆಗಿಯಲ್ಲ ಚಿಕ್ಕ.
ಎದಕ್ಕೆ ರೀ?
ಇಣಿ ಇಣಿ.
ಇಣಿ ಯಾತು ಅಣ್ಣ. ಹೋರಿ ಅದ ಇಣಿ ಯಾತು ಬಾ.
ಹಾಂ, ಅಲ್ಲಿ ಇರ್ತಾರೆ ಬಂದು. ಅಲ್ಲಿ ಚೀಲ ತರ, ಚೀಲ ಚೀಲ
ಪೈಲೆ ನೀವು ಯಾಕಡೆ ನೋಡ್ರಿ ಹೆಣ್ಣದ ಅಂದ್ರಲ್ಲ.
ಒಂದ್ ಚೀಲ ತಾಕು ಕೈ ಜಾರ. ತಟ್ಟಿನ ಚೀಲ.
ಚೀಲ ತರ, ಚೀಲ ತರ.
ತಟ್ಟಿನ ಚೀಲ ಕೊಡುವಂತಿ.
ಹೋಗ್ ಚೆನ್ನಮ್ಮ.
ಹ್ಞೂ, ಇದೇ ಐತಿ ನಮ್ದು ಆ ಚೀಲ.
ಕತ್ತೋ.
ಪಪ್ಪ ಕಾಲ್ ತತ್ತ ಬಂದಾರ.
ಹಾ.
ಅದು
ಏ ಇಲ್ಲೇ ತಂಬ.
ಕಿತ್ತ
ಕಾಲ್ ತತ್ತ ಬಂದಾರ. ಕಾಲ್ ತತ್ತ ಬಂದಾರ.
ಅಕ್ಕಿ ನೋಡಿ
ಅಕ್ಕಿ ಖುಷಿಗ ಸಮೃದ್ಧಿ.
ಅಲ್ಲಿ ಕೊಡು.
ಇಲ್ಲಿ ಮ್ಯಾಲ ಹಾಕ್ಲಿ.
ಹ್ಞೂ ಹ್ಞೂ ಹಾಕು,
ಇದ್ರ ಮೇಲೆ.
ಹಾ ಹಾಕು.
ಅದು ಬಳಿಲಿಕ್ಕೆ ಬರ್ತದ.
ಹಾಕು.
ಯಾಕಂದ್ರೆ ಹಳೇದು ಹಾಕ್ಬೇಕ್ರಿ, ಕಿಲಿ ಮನಾಗತ್ತಲ್ಲ.
ಹೆಸರಿಂದ.
ಹ್ಞೂ.
ಹಾಕುಲ್.
ಆ ಕಡೆ ಒತ್ತು ಬಿಡು, ಅದು ಬರ್ಲಿಲ್ಲ.
ಹೋರಿ ಹೋರಿ ಅದ್ರಲ್ಲ ಹೋರಿಯ.
ಹೋರಿ ಅದ ಆಕಳ ಅಂತಾರ ನೋಡ್ರಿ.
ಹ್ಞೂ ಹೋರಿದ.
ಮೊದಲು ಪಾಪ.
ಆ ರೀ.
ಇಲ್ಲ, ಮೊದಲು ಗಂಡೆ ಮಾಡಿನ ಬಾ.
ನಾನು ಬಂದು ಕೇಳಿದಾಗ ನೋಡಿದ್ರೇನ್ರಿ ರೀ?
ಹ್ಞೂ
ಇಲ್ಲ, ಚಲೋ ನೋಡೋದೇ ನೋಡತ್ತಿರೋರು.
ಇನ್ನೊಂದ್ ಸ್ವಲ್ಪ ತಗೋ.
ಹಂಗೆ ಎತ್ತಾರ ಇಣಿ ಅಂದ್ರ
ಹ್ಮ್ ಇನ್ನು ಎತ್ರ ಮುಂದೆ ಹಿಂಗಾಗ್ತದ.
ಅಂದ್ರ ಅವು ಚುಕ್ಕೊಳಗೆ ಮೂಗ್ ಒತ್ತಾರಲ್ಲ.
ಹ್ಮ್ ಬಾ ಭಾರಿ ಈ ಸಲ.
ನಿಂದ್ರ ಐ ಕೋತಿ.
ಹೋದ ಸಲ ಹದಿನೈದು ನೂರು ರೂಪಾಯಿ ನುಗ್ಗಿತದು.
ಸರಿ ತಮ್ಮ. ರಾತ್ರಿ ಆಳಿ ರಾತ್ರಿ ಬಾರಕ್ಕೆ ನಿಂತಿತ್ತದು.
ಅಲ್ಲಿ ಎತ್ತ ಹಾಕಿ ಸಂಜೆ ಹಾಕಿ.
ಇನ್ನೊಂದು ಇಡ್ತಮ್ಮ.
ಅದೇ ಎತ್ಲತ್ತಾರ.
ಹೊರಗೆ ಅಂತ.
ಮಸ್ತ್ ಆಯ್ತು. ಸುಳಿ ಹಿಂದದ ಏನ್ ಮಾಡಿ ನಾವು ಇದಕ್ಕೆ?
ಇಲ್ಲ, ಇಲ್ಲಿ ಅದಲ್ಲ.
ಅಲ್ಲೇದ ಏನು ಕದ ಏನು?
ಅದಲ್ಲ. ಅದು
ತಾಯಿ ಅಪ್ಲೇನದ ನೋಡಿ ಅಲ್ಲಿ.
ಹ್ಞೂ, ತಾಯಿ ತಾಯಿದೇ ಬುದ್ಧಿ ಹೋಗ್ರಿ. ಏ ಇಲ್ಲ ಸರ್, ಇನ್ನೂ ಫೋನ್ ಆಗಲ್ಲ ಇದು ಇನ್ನೂ ಇದು ಇಲ್ಲ ಇಲ್ಲ, ಇನ್ನೂ ಒಟ್ಟು ಇದು ಅದ ಇಲ್ಲ.
ಇನ್ನ ಇನ್ನ ಮೈನ ಯಾರಿಲ್ಲ ಅದಕ್ಕೆ ಹೆಂಗೆ ಕುನತ್ತು.
ಹ್ಮ್ ಸುಳಿ ಇದೆ ಇದ್ರೆ ಇವತ್ತಿನ ದಿನದಲ್ಲೇ ಗಿಡದಲ್ಲಿ ಏನಪ್ಪ ಐದು ಸಾವಿರ ರೂಪಾಯಿ ಮಾರ್ತೀವಿ. ಏಯ್ ಬಿಡು, ಏನಿಲ್ಲ ನಾವು ಈಕಿ ಮೇವು ಹಾಕ್ಲಕತ್ತ ನನಗೆ ಹಾಲು ಕೊಡ್ತಾರಲ್ಲ ಅಂತ ಹೇಳಿ ಕಿಸಿ.
ಹಾಲು ನೀರೇ ಹೋಗಿ ನಿಂದ್ರಿ ಅವ ಎಲ್ಲ. ಅದಕ್ಕೆ ಒಂದು ಎಂಟು ದಿನ ರೀ ಕಣಿಕೆ ಹಾಕ್ರಿ.
ಹಾಕೇ ಬಿಡಮ್ ಸರಿ ಕಣಕಿದು ಗ್ವಾದ್ರ ಸುಮ್ಮ ಮತ್ತೆ.
ಈ ಹಾಕದ್ ನಿಂದ್ರಿ, ಕರ ಹಿಂಡತ್ತರಿ.
ಇಲ್ಲ, ತಿನ್ನಲ್ಲದು.
ಇದು ಅದ ಇದು ಅದ ಬಿಡು.
ಹಿಂದಿಗಡೆ ಹಿಂದಿಗಡೆ ಹಾಕದ್ ಬಿಡ್ರಿ. ಆ ಕರ ಹೇಳ್ರಿ, ಕರ ಹೇಳಿ ಕಾಲು ಜಾರ್ಲತ್ತಾರ ನಾವು ಅದಕ್ಕೆ.
ಅದಕ್ಕೊಂದು ಸ್ವಲ್ಪ ಹೊಟ್ಟು ಹಾಕಮ್ಮ ಅಲ್ಲಿ.
ಈಗ ಈಗ ಆ ಪರಿಸಿನ ಕರ.
ಅದಕ್ಕೊಂದ್ ಸ್ವಲ್ಪ ಇದು ಹಾಲು ಕುಡ್ಸಿರಿ.
ಹಾಂ, ಇಲ್ಲ ಕುಡಿಸಿರಿ ಇಲ್ಲಿ ನೀ.
ಹಾಲು ಅದಕ್ಕೆ ಕುಡಿಸ್ಬೇಕು ನೋಡ್ರಿ ಕೈಯಾಗ.
ಅದಕ್ಕೆ ಮೊದಲು ಕುಡಿಸ್ತಾರ ಮೊದಲು ಹಿಂಡು.
ಮತ್ತೆ ಈಗ ಎತ್ತಕ ಎತ್ಲ ಮಲಿ ಮರಿತು.
ಇಲ್ಲಿ ಇಲ್ರಿ ನೀವು, ಇಲ್ರಿ ನೀವು ಹಿಂಡ್ರಿ. ಅದು ಹೇಳ್ತಾ ಪರಿಸಿ ಸಪರ್ ಸಿಗಲ್ಲ ಅದಕ್ಕೆ. ಈಗ ಏನು ಮಾಡ್ತೀರಿ? ಇಲ್ಲಿ ಮುಂಜಾನೆ ಹಿಂಡಿದ್ರು ಅಂತ ಹೇಳ್ರಿ. ಏನ್ರಿ ಇಲ್ಲಿ ಜರ ಬೈಲಿಕ್ಕೆ ಅದಕ್ಕೆ ಇದು ಮಾಡ್ರಿ.
ಹ್ಞೂ
ಕರೆಗೆ ಸಪೋರ್ಟ್ ಸಿಗಲ್ಲ ನಿಂದ್ರಲಕ್ಕ.
ಆ ಕಡೆ
ಕಾಲ್ ಜಡಗತ್ತದ ಪಾಲಿಸ್ ಪಾಲಿಸಿ ಎಲ್ಲ ಹಂಗ್ಯಾವ.
ಹಾಂ, ಕರೆಗೆ ಜಾಲ ಆತವ್ರಿ.
ಹೊರಗೆ ಕಟ್ತೀನಿ ತಗೋ.
ಹೊರಗೆ ಕೆಸರು ಹತ್ತದ.
ಕೆಸರು ಅಂತಪ್ರ
ಇದೇ ಹೊರಗೆ ಕರ್ಕೊಂಡು ಹಿಂಗೆ ಬರ್ರಿ. ನಮ್ಮ ಚಪ್ಪಲ್ ನೀರು ಬಿಟ್ಟು ಹೋತ್ ನೋಡ್ರಿ.
ಒಯ್ಯ.
ನಾವು ನಡೆದ ನೀರು ಹತ್ತಲತ್ತರಿ.
ಕೈಯಾಗ ಹಿಡ್ಕೊ ಒಯ್ಯೋ, ಮತ್ತೆ ಯಾಕೆ ಒಳಗೆ ಬರ್ತೇನೆ ಅಲ್ಲೇ ಹಾಕೋ.
ನಾ ಬರಲ್ರಿ ಈಗ, ನಾ ಬರಲ್ರಿ ಈಗ.
ಚಪ್ಪಲ್ ಒಯ್.
ಮತ್ತೆ ಅಲ್ಲಿ ಹೋಗ್ಬೇಕಲ್ರಿ ಅದಕ್ಕೆ.
ಅಲ್ಲಿ ರೋಡಿಗೆ ಬಿಡು, ಅವ್ರು ಹಾಕೋದತ್ತಾರ ಜೋಗಿಯವ್ರು ಯಾರ.
ಆಯ್ತು, ಅಲ್ಲಿ ಇಲ್ಲಿ ಇದು ಮಾಡಿದ್ರೆ ಇಲ್ಲಿ ಹೋಗ್ತೀವಿ.
ಏಯ್.
ಇವತ್ತು ಮೈದ ಹೋಗ್ತಾವ.
ಹ್ಮ್ ಮೈದಾವ.
ಎಲ್ಲಿ ಮೈದ ಸ್ವಲ್ಪ ಕುಲ್ಲಾರ ಬಿಡು ನಮ್ಗೆ.
ಕುಲ್ಲ ಏ ಮೈದಾವ ಬಿಡಗವು.
ಎಲ್ಲಿ
ಹೀಗೆ ಕಟ್ಟಿನ ಮೈದಾ ಬಿಡ್ರಿ ಅವು.
ನಡಿ ನಡಿ.
ಕೆಸರಾಗ್ಯದ ಈಗ ಮಳಿ ಬಂದದಲ್ಲ.
ಈಗ ಇವಾಗ ಹಿಂಡದ ಹಾಲಲ್ರಿ, ಈಗ ಅಷ್ಟೇ ಕರು ಹೋಗ್ಯದಲ್ರಿ. ಈಗ ಜವ್ರಿಗೆ ಹಾಕಿ ಬರ್ಬೇಕ್ರಿ. ಈಗ ತೊಗೊಂಡ್ ಹೋಗಿ ಎಲ್ಲ ಜವ್ರಿಗೆ ಹಾಲು ಹಿಂಡ್ ಬರ್ತಾರ್ರಿ ಈಗ. ಯಾಕಂದ್ರ ಆ, ಕರು ಹಾಕಿದ ತಕ್ಷಣ ಹಾಲನ್ನ ದೇವ್ರಿಗೆ ಹಾಕಿ ಬರ್ತಾರೆ ನಮ್ಮ ಮನ್ಯಾಗ. ಈಗ ಹಾಲು ತೊಗೊಂಡ್ ಹೋಗಿ ದೇವ್ರಿಗೆ ಹಾಲು ಹಾಕಿ ಬರ್ತಾರೆ.
ಮಮ್ಮಿ, ನಾನು ಮತ್ತೆ ಮಾಡು.
ಹಾ, ಪಪ್ಪ ನೀ ಎಲ್ಲರೂ ಹೋಗಿ, ಮಾಮ ನೀ ಹೋಗಿ, ಮಾಮ ನೀ ಚೆನ್ನಮ್ಮ ಹೋಗಿ ಹಾಲು ಹಾಕಿ ಬರ್ತಾರೆ. ಪೂರ ಹಿಂಡ್ಲಿ
ಹ್ಮ್ ಸ್ವಚ್ಛ
ಒಂದ್ ಕೈ ಬ್ಯಾಂದಪ್ಪ ರಾಟಿ ರಾಟಿ ತೆಗ್ಸೇವ.
ತರಿ ಬಿಡತ್ತ ಮತ್ತ ಅದು ಕರೀ.
ಈಗ ನೀವು ಹಿಂಡ್ರಿ ಇನ್ನೊಂದ್ ಸ್ವಲ್ಪ.
ಅತ್ತ ಅತ್ತ ಹಂಗೆ ತಗೋದು.
ಈಗ ಒಂದ್ ಸ್ವಲ್ಪ ಹಿಂಡ್ರಿ.